ದ್ರೋಣ ಮತ್ತು ದ್ರುಪದ ಇಬ್ಬರೂ ಕೂಡ ಒಂದೇ ಗುರುಕುಲದಲ್ಲಿ ಕಲಿತಂಥವರು, ಪರಸ್ಪರ ಆಪ್ತಮಿತ್ರರೂ ಕೂಡ ಆಗಿದ್ದರು. ಯಾವಾಗ ತಮ್ಮ ಶಿಕ್ಷಣವನ್ನು ಪೂರೈಸಿ ಮನೆಗೆ ಹಿಂತಿರುಗುವ ಸಮಯ ಬಂತೋ ಆವಾಗ ದ್ರೋಣರನ್ನು ಕುರಿತು ದ್ರುಪದ ಹೇಳುತ್ತಾನೆ, ಅಯ್ಯ ಮಿತ್ರ ದ್ರೋಣ, ನಮ್ಮ ಈ ಮಿತ್ರತ್ವವು ಹೀಗೆಯೇ ಚಿರಾಯುವಾಗಿರಲಿ. ಯಾವತ್ತಿಗೂ ಕೂಡ ಕಷ್ಟಕಾಲ ಬಂದಲ್ಲಿ ನಿನ್ನ ಈ ಮಿತ್ರ ದ್ರುಪದ ಇದ್ದಾನೆ ಎನ್ನುವುದನ್ನು ಮರೆಯದಿರು. ಯಾವುದೇ ಸಹಾಯ ಬೇಡಲು ಕೂಡ ಸಂಕೋಚವನ್ನು ಪಟ್ಟುಕೊಳ್ಳದಿರು. ಇನ್ನು ಕೆಲವೇ ಸಮಯದಲ್ಲಿ ನನಗೆ ಯುವರಾಜ ಪಟ್ಟವೂ ಕೂಡ ಆಗಲಿದೆ. ಆದ್ದರಿಂದ ಯಾವುದೇ ಸಂಕೋಚ ಬೇಡ, ಕಷ್ಟಕಾಲದಲ್ಲಿ ಬಂದು ಸಹಾಯ ಕೇಳು ಎಂದು ಹೇಳುತ್ತಾನೆ. ದ್ರುಪದನ ಈ ಮಾತನ್ನು ಕೇಳಿದಂತಹ ದ್ರೋಣರು, ನಮ್ಮ ಈ ಮಿತ್ರತ್ವವು ಅತ್ಯಂತ ಪವಿತ್ರವಾದದ್ದು, ಈ ಮಿತ್ರತ್ವವು ಚಿರಾಯುವಾಗಿರಲಿ ಎಂದು ಆಶಿಸುತ್ತಾನೆ. ತಮ್ಮ ತಮ್ಮ ಊರಿಗೆ ಹೋದಂತಹ ಈ ಮಿತ್ರರು ದ್ರೋಣಾಚಾರ್ಯರು ವಿವಾಹವಾಗುತ್ತಾರೆ. ಅಶ್ವತ್ಥಾಮನ ಜನನವೂ ಆಗಿರುತ್ತದೆ. ಆದರೆ ಮನೆಯಲ್ಲಿ ಅತ್ಯಂತ ಕಡು ಬಡತನದ ಪರಿಸ್ಥಿತಿ, ಮನೆಯಲ್ಲಿ ಉಣ್ಣಲೂ ಕೂಡ ಏನೂ ಕೂಡ ಇರುತ್ತಿರಲಿಲ್ಲ. ಕೆಲವೊಮ್ಮೆ ಗಂಜಿಯನ್ನುಂಡು ಮಲಗುವಂತಹ ಪರಿಸ್ಥಿತಿ ಕೂಡ ಇರುತ್ತಿತ್ತು. ಹಾಗಿರುವಾಗ ದ್ರೋಣಾಚಾರ್ಯರ ಪತ್ನಿ ದ್ರೋಣರನ್ನು ಕುರಿತು ಹೇಳುತ್ತಾಳೆ, ಅಯ್ಯ ಸ್ವಾಮಿ, ನಿಮಗೊಬ್ಬ ಯುವರಾಜ ಸ್ನೇಹಿತನಾಗಿದ್ದ ಅಂತ ಹೇಳಿದ್ದೀರಲ್ಲವೇ? ಈಗ ಅವರು ರಾಜರಾಗಿದ್ದಾರೆ, ದ್ರುಪದ ರಾಜ. ಅವರು ಯಾವತ್ತಿಗೂ ಕೂಡ ನಿಮಗೆ ಸಹಾಯ ಮಾಡುತ್ತಾರೆ. ನಿಮ್ಮ ಆಪ್ತಮಿತ್ರನಾದ್ದರಿಂದ ನೀವು ಆತನ ಬಳಿ ಸಹಾಯವನ್ನು ಕೇಳಿ ಬನ್ನಿ. ಪತ್ನಿಯ ಮಾತನ್ನು ಕೇಳಿ ದ್ರೋಣಾಚಾರ್ಯರು ಪಾಂಚಾಲ ದೇಶಕ್ಕೆ ಹೋಗುತ್ತಾರೆ. ದ್ರುಪದನ ಬಳಿ ತನ್ನ ಗುರುತನ್ನು ಹೇಳುತ್ತಾರೆ. ಈ ಬಡತನದ ವೇಷಭೂಷಣಗಳನ್ನು ಕಂಡು ದ್ರುಪದ ರಾಜನು ಈ ದ್ರೋಣಾಚಾರ್ಯರನ್ನು ನಿಂದಿಸುತ್ತಾನೆ. ಹೇ ಭಿಕ್ಷುಕ, ನೀನು ಯಾರು ಇಲ್ಲಿಗೆ ಬಂದಿದ್ದೀಯಾ? ಯಾರ್ಯಾರಿಗೂ ನಾನು ಸಹಾಯವನ್ನು ಮಾಡಲು ನಾನು ಇಲ್ಲಿ ಕುಳಿತಿಲ್ಲ, ಪ್ರಜೆಗಳ ಪೋಷಣೆಗಾಗಿ ನಾನು ಇಲ್ಲಿ ಕುಳಿತಿದ್ದೇನೆ. ನಾನು ಹಾಗೂ ನೀನು ಮಿತ್ರ ಎನ್ನುವುದಕ್ಕೆ ಏನಾದರೂ ಸಾಕ್ಷಿ ಇದೆಯಾ? ಹೋಗಿ ಇಲ್ಲಿಂದ ತೊಲಗು ಎನ್ನುವಂತಹ ದರ್ಪದ ಮಾತನ್ನು ದ್ರುಪದರಾಜನು ಆಡುತ್ತಾನೆ. ತುಂಬಿದ ಸಭೆಯಲ್ಲಿ ಆದಂತಹ ಅಪಮಾನವನ್ನು ಈ ದ್ರೋಣಾಚಾರ್ಯರು ಮರೆಯಲಿಲ್ಲ. ಸೇಡನ್ನು ತೀರಿಸುವುದಕ್ಕಾಗಿ ಯೋಗ್ಯ ಕಾಲ ಬರಲಿ ಎಂದು ಕಾಯುತ್ತಾ ಕುಳಿತಿರುತ್ತಾರೆ. ಕೆಲವು ಸಮಯದ ಬಳಿಕ ಹಸ್ತಿನಾವತಿಯಲ್ಲಿ ಕುರುಪುತ್ರರಿಗೆ ಹಾಗೂ ಪಾಂಡುಪುತ್ರರಿಗೆ ಶಿಕ್ಷಣವನ್ನು ಕೊಡಿಸುವಂತಹ ಕಾರ್ಯ ಇವರ ಪಾಲಿಗೆ ಬರುತ್ತದೆ. ಹಲವು ವರ್ಷಗಳು ಶಿಕ್ಷಣವನ್ನು ಕೊಟ್ಟಿರುತ್ತಾರೆ. ಬಿಲ್ವಿದ್ಯೆ, ಶಸ್ತ್ರವಿದ್ಯೆ, ಅಸ್ತ್ರವಿದ್ಯೆ, ಶಾಸ್ತ್ರಗಳ ವಿದ್ಯೆ ಎಲ್ಲವನ್ನೂ ಕೂಡ ಈ ದ್ರೋಣರು ತಮ್ಮ ಶಿಷ್ಯಂದರಿಗೆ ಕಲಿಸುತ್ತಾರೆ. ಬಿಲ್ವಿದ್ಯೆಯ ಪರೀಕ್ಷೆಯನ್ನು ಮಾಡುವಂತಹ ಕಾಲ ಸನ್ನಿಹಿತವಾಗಿದೆ ಎಂದೆಣಿಸಿ ದ್ರೋಣಾಚಾರ್ಯರು ಧೃತರಾಷ್ಟ್ರಪುತ್ರರನ್ನು, ಕೌರವರನ್ನು ಕರೆದು ಹೇಳುತ್ತಾರೆ, ನೀವು ಹೋಗಿ ಪಾಂಚಾಲ ದೇಶಕ್ಕೆ ಆಕ್ರಮಣವನ್ನು ಮಾಡಿ ಆ ದ್ರುಪದ ರಾಜರನ್ನು ಜೀವಂತ ಸೆರೆ ಹಿಡಿದು ತನ್ನಿ. ಇದು ನಿಮಗೆ ಒಡ್ಡುವಂತಹ ಈ ಬಿಲ್ವಿದ್ಯಾ ಪರೀಕ್ಷೆ.
ಎಂದು ಹೇಳುತ್ತಾರೆ. ಕೌರವರು ನೂರು ಜನರು ಎಲ್ಲರೂ ಕೂಡ ಒಟ್ಟಾಗಿ ತಾನು ಮುಂದು ತಾನು ಮುಂದು ಎನ್ನುತ್ತಾ ಆಕ್ರಮಣವನ್ನು ಮಾಡುತ್ತಾ ಪಾಂಚಾಲ ದೇಶವನ್ನು ಆಕ್ರಮಿಸುತ್ತಾರೆ. ಆದರೆ ದ್ರುಪದ ರಾಜನ ಶೌರ್ಯದ ಎದುರು ಇವರೆಲ್ಲರೂ ಸೋತು ಸುಣ್ಣವಾಗಿ ಹಿಮ್ಮೆಟ್ಟಿ ಬರುತ್ತಾರೆ. ತದನಂತರ ಪಾಂಡವರ ಸರದಿ. ಪಾಂಡವರು ತಮ್ಮ ಕೆಚ್ಚೆದೆಯ ಧೈರ್ಯದಿಂದ ಶೌರ್ಯದಿಂದ ಪಾಂಚಾಲ ದೇಶವನ್ನು ಆಕ್ರಮಿಸುತ್ತಾರೆ. ಪಾಂಚಾಲ ದೇಶದ ಸೈನ್ಯ ಸೋತು ಹೋಗುತ್ತದೆ. ಸೆರೆ ಸಿಕ್ಕಂತಹ ದ್ರುಪದನನ್ನು ತಂದು ದ್ರೋಣಾಚಾರ್ಯರ ಬಳಿ ಒಪ್ಪಿಸುತ್ತಾರೆ. ಆಗ ದ್ರೋಣಾಚಾರ್ಯರು ದ್ರುಪದನನ್ನು ಕುರಿತು ಹೇಳ್ತಾರೆ, ಮಿತ್ರ ದ್ರುಪದ, ಈಗವಾದರೂ ನನ್ನ ಪರಿಚಯ ಸಿಕ್ಕೀತೆ ಮಿತ್ರ ಎಂದು ಕೇಳುತ್ತಾರೆ. ಆಗ ತನಗಾದಂತಹ ಅಪಮಾನವನ್ನು ಕಂಡು ಈ ದ್ರುಪದ ರಾಜನು ಸೋತು ಸುಣ್ಣವಾಗಿ ಅಪಮಾನದಿಂದ ತಲೆ ತಗ್ಗಿಸಿ ಕುಳಿತುಕೊಳ್ಳುತ್ತಾನಷ್ಟೇ, ಏನೂ ಕೂಡ ಮಾತನಾಡುವುದಿಲ್ಲ. ಆಗ ದ್ರೋಣಾಚಾರ್ಯರು ಹೇಳುತ್ತಾರೆ, ಅಯ್ಯ ಮಿತ್ರ, ನಾವು ಬಾಲ್ಯಕಾಲದಲ್ಲಿ ಹೇಗೆ ಮಿತ್ರತ್ವದಿಂದ ಇದ್ದೇವೆಯೋ ಅದೇ ಮಿತ್ರತ್ವ ನನ್ನಲ್ಲಿ ಈಗಲೂ ಇದೆ. ಆದರೆ ನೀನು ಇಷ್ಟು ಬೇಗ, ನಿನಗೆ ಯಾವಾಗ ಯುವರಾಜ ಅಥವಾ ರಾಜನ ಅಧಿಕಾರ ಬಂದಿತು ಅಷ್ಟು ಬೇಗ ನನ್ನ ಮಿತ್ರತ್ವವನ್ನು ಮರೆತು ಬಿಟ್ಟೆಯಲ್ಲ. ಮಿತ್ರತ್ವಕ್ಕೆ ಆದಂತಹ ಅಪಮಾನ ನನ್ನಿಂದ ಸಹಿಸಲಾಗಲಿಲ್ಲ, ಅದಕ್ಕಾಗಿ ಮಾತ್ರ ಈ ಸೇಡನ್ನು ತೀರಿಸಿಕೊಂಡಿದ್ದೇನೆ. ಅಂದು ನಾನು ನಿನ್ನ ಬಳಿ ಕೇವಲ ಸಣ್ಣ ಸಹಾಯ ಮಾಡು ಎಂದು ಭಿಕ್ಷೆ ಬೇಡಿ ಬಂದಿದ್ದೆನಷ್ಟೇ. ಆದರೆ ಈಗ ನಿನ್ನ ಎಲ್ಲ ಸಂಪತ್ತು ರಾಜ್ಯದಿಂದ ಹಿಡಿದು ಎಲ್ಲವೂ ನನ್ನ ಮಿತ್ರ, ನನ್ನ ಶಿಷ್ಯರು ನಿನ್ನನ್ನು ಗೆದ್ದುಕೊಂಡಿದ್ದಾರೆ, ಅಂದರೆ ನಾನೇ ಗೆದ್ದಿದ್ದೇನೆ. ಈಗ ನಿನಗೇನು ಬೇಕು ಎಂದು ಹೇಳುತ್ತಾರೆ. ಆದರೆ ಆ ದ್ರುಪದ ರಾಜನಿಗೆ ಏನೂ ಕೂಡ ಮಾಡದೆ ಆ ದ್ರೋಣಾಚಾರ್ಯರು ಆತನ ಎಲ್ಲ ಸಂಪತ್ತನ್ನು, ಎಲ್ಲ ರಾಜ್ಯವನ್ನು ಕೂಡ ಆ ದ್ರುಪದನಿಗೆ ಕೊಟ್ಟು ಬಿಡುತ್ತಾರೆ. ಹಾಗೂ ಈ ಮಿತ್ರತ್ವವನ್ನು ಯಾವತ್ತಿಗೂ ಮರೆಯದಿರು ಎಂದು ಸಣ್ಣ ಪಾಠವನ್ನು ಹೇಳಿ ಆತನನ್ನು ಬಿಟ್ಟು ಬಿಡುತ್ತಾರೆ. ಸ್ನೇಹಿತರೆ, ಮುಂದೆ ಆದಂತಹ ಘಟನೆಯೆಲ್ಲವೂ ನಿಮ್ಮ ಮುಂದಿದೆ. ತನಗಾದಂತಹ ಅಪಮಾನವನ್ನು ದ್ರುಪದನೂ ಕೂಡ ಮರೆಯಲಿಲ್ಲ. ಈ ದ್ರೋಣಾಚಾರ್ಯರನ್ನು ಹೇಗಾದರೂ ಮಾಡಿ ಸೋಲಿಸಿ ಬಿಡಬೇಕು ಎನ್ನುವಂತಹ ಛಲದಿಂದ ಒಂದು ಯಜ್ಞವನ್ನು ಮಾಡುತ್ತಾನೆ. ಆ ಯಜ್ಞದಿಂದ ದೃಷ್ಟದ್ಯುಮ್ನನ ಜನನವಾಗುತ್ತದೆ, ದ್ರೌಪದಿಯ ಜನನವಾಗುತ್ತದೆ. ಮುಂದೆ ದ್ರುಪದನ ಪುತ್ರನಾದಂತಹ ದೃಷ್ಟದ್ಯುಮ್ನನಿಂದಲೇ ದ್ರೋಣಾಚಾರ್ಯರ ಅಂತ್ಯವಾಗುತ್ತದೆ. ಮಹಾಭಾರತದ ಈ ಸಣ್ಣ ಸಣ್ಣ ಘಟನಾವಳಿಗಳಿಂದ ನಾವು ಅರಿತುಕೊಳ್ಳುವುದು ತುಂಬ ಇದೆ. ಮಿತ್ರತ್ವವನ್ನು ಮಿತ್ರತ್ವವಾಗಿಯೇ ನಿಭಾಯಿಸಿಕೊಳ್ಳೋಣ. ಯಾವತ್ತಿಗೂ ಕೂಡ ಹಗೆತನದತ್ತ ಹೋಗದಂತೆ ನೋಡಿಕೊಳ್ಳುವುದು ಪ್ರತಿ ಮಿತ್ರನ ಕರ್ತವ್ಯವಾಗಿರಲಿ.